ಕೆಚ್ಚಲು ಅಂತ ಹೇಳಿ ಅವ್ರು ಮಾರಿಬಿಡ್ತಾರೆ.
ಹಾ, ಮಾರಿ ಬಿಡ್ತಾರೆ, ಮಾರಲ್ಲ.
ನಾವ್ ಹಂಗ್ ಮಾರಲ್ಲ. ಇವನ್ ಎಮ್ಮೆಗಳವ
ಎಮ್ಮೆಗಳು ಅದ ಆ ಕಡೆ ಎಮ್ಮೆ ಎಷ್ಟನೇ ಸೋಲ್ನೇದದು?
ಅದು ಎಣ್ಣೆ ಸೋಲು ಅದು.
ಅದೇ ಎರಡನೇ ಸಲ.
ಹ್ಮ್
ಪರ್ಚೇಸ್ ಮಾಡಿದ್ರೆ ಇವತ್ತು ಏನ್ ರೇಟ್ ಬೀಳ್ಬೋದಿದೆ?
ಒಂದ್ ನಲ್ವತ್ತರಿಂದ ಐವತ್ ಸಾವಿರ ರೂಪಾಯಿ ಹಾಕತ್ತ, ನಲ್ವತ್ತೈದರಿಂದ ಐವತ್ ಸಾವಿರ ರೂಪಾಯಿ ಅವರೇಜ್.
ನಲ್ವತ್ತರಿಂದ ಐವತ್ತು. ಅಂದ್ರೆ ಏನು? ಆತ್ಮೀಯ ವೀಕ್ಷಕರೇ ನಮಸ್ಕಾರ. ಆ, ನಾವು ಡೈಲಿ ನಾವು ಬರೀ ಹಸುಗಳ ಬಗ್ಗೆನೇ ಜಾಸ್ತಿ ಮಾಡ್ತಾ ಇದ್ವಿ. ಬಟ್ ಇವತ್ತು ಸ್ವಲ್ಪ ವಿಶೇಷವಾಗಿ ಸ್ವಲ್ಪ ಎಮ್ಮೆ ಬಗ್ಗೆನೂ ಒಂದ್ ಸ್ವಲ್ಪ ತಿಳ್ಕೊಳೋಣ ಅಂತಂದೇಳಿ ಇಲ್ಲಿ ಒಬ್ರು ರಾಮಗೊಂಡನಹಳ್ಳಿಯಲ್ಲಿ ಎಮ್ಮೆ ಸಾಕಿದ್ದಾರೆ, ಅವ್ರ ಹತ್ರನೂ ಬಂದಿದ್ವಿ. ನೋಡೋಣ, ಅವ್ರನ್ನ ಕೇಳೋಣ. ಅವರು ಹೈನುಗಾರಿಕೆಯಲ್ಲಿ ಆ, ಎಮ್ಮೆಯಿಂದ ಆ, ಹೈನುಗಾರಿಕೆ ಚೆನ್ನಾಗಾಗುತ್ತೋ ಏನೋ ಹಸುವಿನಿಂದ ಚೆನ್ನಾಗಾಗತ್ತಂತ ಅವ್ರನ್ನ ಕೇಳಿ ನೋಡೋಣ.
ಹ್ಞೂ ಸರ್.
ಸರ್, Yashasvi krushi YouTube ಚಾನಲ್ಗೆ ಸ್ವಾಗತ.
ಹ್ಮ್
ಆ, ನಿಮ್ಮ ಉ- ಸ್ವಲ್ಪ ಪರಿಚಯ ಮಾಡಿಕೊಡಿ ನಮ್ಮ ರೈ ನಮ್ಮ ವೀಕ್ಷಕರಿಗೆ ಸ್ವಲ್ಪ ನಿಮ್ಮ ಪರಿಚಯ ಮಾಡಿಕೊಡಿ ಸರ್.
ಹ್ಮ್ ನಮ್ದು ರಾಮಗನಹಳ್ಳಿ, ರಾಮಗನಹಳ್ಳಿ ರಾಜಪ್ಪ ಅಂತ ನಮ್ಮ ಹೆಸರು, ರಾಜಪ್ಪ ಅಂತ ರಾಮಗನಹಳ್ಳಿ ನಮ್ದು.
ಹಾ ಸರ್. ರಾಮಲಿಂಗನಹಳ್ಳಿ ರಾಜ. ಹಾ ಸರ್. ಸರ್, ಈ ಸುಮಾರು ಎಷ್ಟು ವರ್ಷದಿಂದ ಈ ಎಮ್ಮೆ ಸಾಕಾಣಿಕೆ ಮಾಡ್ತಾ ಇದ್ದೀರಿ?
ನಾವು ನಲ್ವತ್ತು ವರ್ಷದಿಂದ ಸಾಕ್ತಾ ಇದೇವಿ. ಆಮೇಲೆ ಎಲ್ಲ ಬಾಳ ಹಾಕವಂದು ತೆಗೆದ್ವಿ, ಬೇರೆ ಇದ್ವಿಯಾ.
ನಲ್ವತ್ತು ವರ್ಷದಿಂದ. ಹಾ ಸರ್.
ನಾವೊಂದ್ ದಿವ್ಸ ಇಟ್ಕೊಂಡವಿ ಒಂದ್ ನಾಲ್ಕ ಅಣ್ಣ ತಮ್ಮ ನಾಲ್ವರು ನಾವು ಬೇರೆ ಇದ್ವಿ.
ಹಾ ಹಾ. ಹಾ
ಅವರು ಒಂದ್ ಎರಡು ಇಟ್ಕೊಂಡಾರೆ, ನಾವ್ ಒಂದ್ ನಾಲ್ಕು ಇಟ್ಕೊಂಡವಿ.
ಹಾ.
ಹಾಲು ಎಷ್ಟು ಹಾಕ್ತೀರಿ ಸರ್ ಡೈಲಿ?
ಡೇ ಡೈಲಿ ಇಲ್ಲಿ ಮನೆ ತಕ ಬಂದಿರುತ್ತೆ ಎಮ್ಮೆ ಹಾಲು ಅಂತ ಹೇಳಿ.
ಹಾ
ಇಲ್ಲೇ ಮನೆ ತಕ ಬಂದು ಅವ್ರು ಒಬ್ರು ಮನೆಯವ್ರು ಎರಡು ಲೀಟರ್ ತಗೊಂಡ್ ಹೋಗ್ತಾರೆ, ಒಬ್ರು ಒಂದ್ ಲೀಟರ್ ತಗೊಂಡ್ ಹೋಗ್ತಾರೆ, ಮೂರ್ ಲೀಟರ್ ಹಾಕತ್ತೆ.
ಹಾ ಹಾ ಹಾ. ಹಸಿನ ಹಾಲಿಗೂ ಎಮ್ಮೆ ಹಾಲಿಗೂ ಏನು ವ್ಯತ್ಯಾಸ ಯಜಮಾನ್ರೆ?
ಇದ್ರಾಗೆ ಅಂದ್ರೆ ಅದು ನೀರ್ ಬರ್ತೈತಿ, ಕಾಪಿ ಪಾಡಾಗಲ್ಲ.
ಹಾ
ಆಮೇಲೆ ಇನ್ನು ಕುಡ್ದಿರ್ತಾವಲ್ಲ, ಅದನ್ನ ಕುಡಿಯಕ್ಕಾಗಲ್ಲ. ಈಗ ಕೆಲವ್ರು ಒಂಚೆ ಮುಟ್ಟಿದಾರ ಅದಕ್ಕೆ, ನಮ್ ಕೈಲಿ ಆಗ ಆಗಲ್ಲ.
ಹಾ ಆಗಲ್ಲ.
ಮೊದ್ಲಿಂದಲೂ ಕುಡಿದ್ವಲ್ಲ ಅದು.
ಹಾ
ಆ ಬೆಣ್ಣೆನೂ ಅಂತ ಸರಿಯಾಗಿ ಬರಲ್ಲ ಇದು.
ಹಾ, ಬೆಣ್ಣೆನೂ ಮಾರ್ತೀರಾ ನೀವು?
ಬೆಣ್ಣೆ ಅಂದ್ರೆ ಮೊದ್ಲು ಮಾರ್ತಿದ್ವಿ ನಾಲ್ಕು ಐದದ್ದು, ವಜೆ ಆಕತಿ ಅಂತ ಆಡ್ಸಕ್ಕಂದ ಅವ್ನ್ ಕೊಟ್ಟೆ ಮೊನ್ನೆ ನಾಲ್ಕ.
ಹಾ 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 ಅದೇ.
ಇವನ್ನ ಎರಡು ಕೊಟ್ಟದಾನಿ, ಇನ್ನೊಂದು ಇವನ್ ಇಟ್ಕೊಂಡ್ ನಾನು ಕರುಗಳು ಪರುಗಳು ಮತ್ತೆ ಇದಾಕವ.
ಹಾ ಹಾ
ಅದೊಂದು ಗಬ್ಬ ಐತಿ, ಅದೊಂದು ಕರಿತೈತಿ.
ಹಾ ಹಾ.
ಅಲ್ಲ
ಇವ ಎಮ್ಮಿಗೆ ರೋಗ ಪಾಗ ಏನೋ ಬರಲ್ಲ? ಕೆಚ್ಚಲ್ ಬಾವು ಇದು ಅಂತಾರಲ್ಲ ಆತರ?
ಕೆಚ್ಚಲ್ ಬಾವು ಅಂದ್ರೆ ಸ್ವಚ್ಛ ತೊಳ್ಕೊಂಡ್ರೆ ಏನು ಬರಲ್ಲ.
ಹಾ,
ಅದು ಕಚೇಟಿ ಅದನ್ನೇ ಬಿಟ್ರೆ ಬರ್ತಾವ ಅವಕ್ಕೂವ.
ಅವಕ್ಕೂ ಬರ್ತವೆ.
ತೊಳಿ ಇರ್ಬೇಕು, ಮೈ ತೊಳಿಬೇಕು.
ಹಾ,
ಅವನ್ನೆಲ್ಲ ಮಾಡಿದ್ರ ನಾ ತೊಳ್ಕೊಂಡಂಗ ಅವ್ನ್ ತೊಳೆದ್ ಇರ್ತಾವೆ.
ಈಗ ಆಕಳಿಗೆ ಅವಕ್ಕೆಲ್ಲ ಎರಡ್ ಎರಡ್ ಕೆಜಿ ಮೂರ್ ಮೂರ್ ಕೆಜಿ ಬೂಸ ಕೊಡ್ತಾರೆ. ನೀವು ಎಮ್ಮಿಗೆ ಬೂಸ ಪಾಸ ಏನಾರ ಹಾಕ್ತೀರಾ?
ಏನ್ ಅಂದ್ರೆ ನಾನೇನು ಹಾಕಲ್ಲಪ್ಪ, ಒಂದಿಟ ತೌಡ್ನೆ ಪಾಲಿಶ್ ತೌಡ ತಂದು ದಿನ ಹಾಕಿದೆ ನಮ್ಮ ಮನೆಗೆ ಉಣ್ಣಾಕೆ.
ಹಾ,
ಅದ್ರಾಗ ಒಂದೊಂದ್ ಇಟ್ಟು ಇಟ್ಟು ಹಾಕಿ ಮೊಸರು ಕುಡಿಸ್ತೇನೆ.
ಮೊಸರು ಕೊಡಿಸ್ತೀರಿ.
ಹ್ಮ್
ಹಾ, ಇವು ಎಮ್ಮೆ ಆಡಕ್ ಹೋಕ್ಕವ ಇಲ್ಲ ಮನೆಯಲ್ಲೇ ಇರ್ತಾವ?
ಇಲ್ಲ, ಆ ಒಂದ್ ಹೆಜ್ಜೆ ಆಡ್ಸ್ಕೊಂಡ್ ಬರ್ತೇನೆ, ನಾನೇ ಉಕ್ಕನಿ.
ಅಡಿಸೆ. ಹೌದಾ?
ಹ್ಮ್
ಇದು ಎಮ್ಮೆ ಆಡ್ಸಕ್ ಹೋದ್ರಿಂದ ಏನ್ ಉಪಯೋಗ ನಿಮ್ಗೆ?
ಅವು ಕಾಲಾಡಿದ್ರೆ ಅವಸರ ಮೇವು ತಿಂದ್ರೆ ಹುಲ್ಲ ಒಂದಿಟ್ಟು ಹಾಲು ಜಾಸ್ತಿ ಹಾಕವೆ.
ಹಾ
ಬರೀ ಒಣ ಮೇವಿನಾಗ ಏನು ಇರಲ್ಲ, ಅದಕ್ಕೆ ಹಾಕಲ್ಲ, ಒಣ ಹುಲ್ಲು ಕಮ್ಮಿ ಹಾಕ್ತಾನೆ.
ಏನಿರಲ್ಲ. ಹಾ ಹಾ
ರಾತ್ರಿ ಒಟ್ಟು ಹಾಕಿ ಬೆಳಗ್ಗೆ ಒಂದ್ ಹೆಜ್ಜೆ ಹಾಕ್ತಾನೆ.
ಈಗ ಸರ್, ಈಗ ಬೆಣ್ಣೆ ಮಾಡ್ತಿರಲ್ಲ, ಒಂದು ಸೇರ್ ಎಷ್ಟು ಎಷ್ಟಕ್ ಮಾಡ್ತೀರ ಒಂದ್ ಸೇರ್ ಬೆಣ್ಣೆ?
ಹ ಮುನ್ನೂರ ಐವತ್ತು ರೂಪಾಯಿ ಕೊಡ್ತಾವೆ ನಮ್ಮನೆ ದಾವಣಗೆರೆಯಲ್ಲಿ.
ದಾವಣಗೆರೆ ಒಯ್ತಾರಲ್ಲ ಬಂದು
ಇಲ್ಲೇ ಹೇಳ್ತಾರೆ ಬೆನ್ನಿಗೆ.
ಹಾ, ಇಲ್ಲೇ ಲೋಕಲ್ ಅಲ್ಲೇ ತಗೊಂಡ್ಬರ್ತಾರೆ.
ಹ್ಮ್ ಇಲ್ಲೇ ತಗೊಂಡ್ ಹೋಗ್ತಾರೆ. ಈಗ
ಈಗ ನಾನು ಕೆಲವೊಂದು ವಿಚಾರ ನಿಮ್ಮ ಹತ್ರ ಕೇಳಕ್ ಇಷ್ಟಪಡ್ತೀನಿ. ಏನಂದ್ರೆ, ಇವತ್ತು ಹಸುವಿನ ಹಾಲು ಪಾಡು, ಇನ್ ಎಮ್ಮೆ ಹಾಲು ಪಾಡು ಅಂದ್ರೆ ಯಾವ ತರ ಅಂದ್ರೆ ರೇಟಿನ ವಿಚಾರದಾಗ ಯಾವ
ಅವು ಅಂದ್ರೆ ಏನಂದ್ರೆ ಏನಕತೆ ಅಂದ್ರೆ ಹತ್ತು ಹನ್ನೆರಡು ಲೀಟ್ರು, ಎಂಟು ಲೀಟ್ರು, ಹಿಂಗ್ ಆರ್ ಲೀಟ್ರ್ ಹಿಂಗ್ ಕೆರಿತ ಆಕಳ ಮೇಲೆ ಹೊಕ್ಕತಿ.
ಹಾ.
ಅದಕ್ಕೆ ಅವರು ಮತ್ತೆ ಸಾಕಂತಾರೆ. ಈಗ ಅದೇ ಕೆಲಸ ಮಾಡ್ತಾರೆ ಹಂಗೆ.
ಹ್ಮ್.
ಆದ್ರೆ ಹಾಲು ಅದು ತೌಡ್ ಹಾಕ್ತಾರೆ, ತಿಂಡಿ ಹಾಕ್ಬೇಕು.
ಈಗ ಹಾ, ಈಗ ನೀವೇನ್ ಈಗ ಆಕಳ ಈ ಎಮ್ಮೆ ಹಾಲು ಕರಿತೀರಲ್ಲ, ಇವಕ್ಕೇನಾದ್ರು ನೀವು ಫುಡ್ಡು ಅಂತ ಏನಾದ್ರು ಕೊಡ್ತೀರಾ?
ಹ ನಾನು ಇವತ್ತಿನವರೆಗೆ ಎಂದೂ ಹಾಕಿಲ್ಲಪ್ಪ, ನಾನು ಎಂದೂ ಎಂದೂ ಹಾಕಿಲ್ಲ.
ಫುಡ್ಡು ಅಂತ ಏನ್- ಹ್ಮ್
ಕೆಲವ್ರು ಬೆಳೆ ಬರ್ಲಿ ಅಂತ ಹತ್ತಿ ಕಾಳು ಹಾಕ್ತಾರೆ, ನಾವು ಅದನ್ನೂ ಹಾಕಿಲ್ಲ.
ಹ್ಮ್ ಹ್ಮ್
ತೌಡು ಮಾತ್ರ ಹಾಕಿ ಮೇವು ಮೇಯ್ಸ್ಕೊಂಡ್ ಬರ್ತಾವಲ್ಲ ಅದು.
ಹ್ಮ್ ಹ್ಮ್ ಒಟ್ಟು ಹೊರಗಡೆ ಏನ್ ನೀವು ಮೇಯ್ಸ್ಕೊಂಡ್ ಬರ್ತೀರೋ ಅದ್ರ ಮೇಲೆ.
ಅದ್ರ ಮೇಲೆ ಒಂದ್ ಹೆಜ್ಜೆ ಹಿಂಗ್ ಅಡ್ಡಾಡ್ಸ್ಕೊಂಬಂದ್ರೆ ಹಾಕವ, ಅಲ್ಲಿ ಪಾಡಾಕವೆ ಮನೆ.
ಹ್ಮ್ ಹಾ ನೀವು ಚಾಪ್ ಕಟ್ರ ಅದ್ನೇನಾರ ಹಾಕ್ತೀರಾ?
ಆ
ಹಸೆ ಮೇವು ಚಾಪ್ ಕಟ್ರ ಆತರ
ಏನೋ ಇಲ್ಲಪ್ಪ, ಇನ್ನು ಮಾಡೋಣ ಅಂತ ನಾನು ಮಾಡ್ತಾನೆ, ಅದಕ್ಕೆ ಸಪೋರ್ಟ್ ಇರಕು ಒಬ್ಬನ ಕೈಲಾಗಲ್ಲ.
ಸಪೋರ್ಟ್ ಒಬ್ಬರ.
ನಾನು ಇಲ್ಲಿ ಮಠ ಮಾಡಿದೆ, ನನ್ನ ಮಗ ಒಂದಿಟ್ಟು ಒಲೆ ಹೋಯ್ ಕೊಯ್ತೇನೆ ಮಾಡಿದ್ ನಾವು ಮಾಡಿದಾರು ಹಿಂದೆ.
ಹಾ ಮಾಡಿದಾರೆ. ಈಗಿನ ಯಾರು ಯಾರು ಮಾಡಲ್ಲ ಅಷ್ಟು.
ಈಗ ಮಾಡ್ತಾರೆ, ಈಗ ಸಗಣಿ ವಾಸನೆ ಆಕತ್ತೆ ಅಂತ ಸೋಪ್ತಾ ಅಂತ ಹಾಕತ್ತಾರೆ, ಗ್ವಾತ ಮೊಗದ್ ಇದಾಕತ್ತೆ.
ಸಾಕದು. ಹಾ
ಆ ಗ್ವಾತ ಮೊಗದ್ರೆ ರೋಗ ಇರಲ್ಲ, ಈ ಯಾವ್ದು ಕಾಯಿಲೆ ಬರಲ್ಲ ಸಗಣಿ ಗ್ವಾತ ಹೊಡೆದ್ರೆ.
ಹಾ ಕಾಯಿಲೆ ಬರಲ್ಲ. ಹೌದು.
ನಾವು ಅದನ್ನ ಹೇಳ್ತೇವೆ, ಅವನ್ ಮಕ್ಕಂದಾನೀಗ ಐನುವ ಅಂತ ನನ್ ಮಗ ಏನ್ ಮತ್ತೆ ಒಂದ್ ಹೆಜ್ಜೆ ಹೊಲ ನೋಡ್ಕೊಂಬಂದ ಸುಮ್ಮ ಮಕ್ಕನದು.
ಹಾ ಹಾ ಅದೇ. ಹಾ ಹೌದಾ?
ಹಂಗೆ ನಮ್ದು ಮಾಡಕು ಅಂತ ನಮ್ದು.
ಹ್ಮ್ ಹಾ ಇದು ನೀವು ಹಾಲು ಕೊಡ್ತೀರಲ್ಲ, ಏನ್ ಡೈಲಿ ಅವರೇ ಬಂದು ಹೋಯ್ತಾರ ಏನು?
ಹ್ಮ್ ಅವರೇ ನಮ್ಮ ಮಂತ್ಯಕ್ ಬರ್ತಾರೆ, ಒಂದ್ ಎರಡ್ ಮೂರ್ ಮನೆಯವ್ರು ಬಂದು ಇವ್ನು ಕೇಳ್ತಾರೆ, ಇಲ್ಲಪ್ಪ ನಮ್ಮ ಇಷ್ಟೇ ಇಟ್ಟೇ ಇರೋದು ಅಂತ.
ಅವರೇ ಬಂದ್ ಮಂಚಕ್ ಹೋಯ್ತಾರೆ. ಎರಡ್ ಮೂರ್ ದಿನ ಹೋಯ್ತಾರೆ. ಹಾ ಒಂದೊಂದ್ ಎಮ್ಮೆ ಎಷ್ಟು ಕೊಡ್ತಾವ ಹಾಲು?
ಹ್ಮ್ ಮೂರ್ ಲೀಟರ್ ಕೊಡ್ತಾವಪ್ಪ. ನಾನು ಇದ್ದದ್ದು ಹೇಳೋದು ನೀವು ಒಂದು ಇದು ಅವು ಅವನ್ನ ಆ ತಳಿ ತರಕು ಅಂತ ಈ ಇಂಜೆಕ್ಷನ್ ಮಾಡ್ಸಿ ಒಂದ್ ಎರಡ್ ಮೂರ್ ಮಾಡ್ಸಿದ್ ಹಿಂದ್ ವರ್ಷ ಅವ್ ಒಂದ್ ಎರಡ್ ಕೊರ ಅದೊಂದು ಇದೊಂದು ಸೊಲ್ಟೆ ಇದಾವೆ.
ಮೂರ್ ಮೂರ್ ಲೀಟರ್ ಕೊಡ್ತಾವೆ. ಹಾ ಹಾ ಹಾ
ಈಗ ನಾನು ಹೊರಗಡೆ ನೋಡಿ ಬಂದಿದ್ದೆ ಅವನ್ನೆಲ್ಲ, ಈಗ ನಲವತ್ತು ಐವತ್ತು ಸಾವಿರ ಕೊಡ್ತಾರ, ಅದಾಗಲ್ಲ ಅಂತ ಸುಮ್ಮನೆ.
ಹಾ ಹೌದಾ? ಇದ್ರಾಗ ತಳಿ ಬೇರೆ ಇದಾವೆ ಏನದ ಎಮ್ಮೆಗೂ?
ಎಮ್ಮೆಗೆ ಇನ್ನು ಅದಾವೆ ಅವು ಎಂಟ್ ಲೀಟ್ರು ಹತ್ತು ಲೀಟರ್ ಆಗವು ಅದಾವೆ, ಎಂಟ್ ಲೀಟರ್ ತನಕಲು ಎಮ್ಮೆಗೂ.
ಹಾ ಹಾ ಹೌದೇನು?
ಹಂಗೆ
ಈಗ ಸರ್, ಎಮ್ಮೆನ ನೀವು ಮೊದಲು ಏನಾದ್ರು ಪರ್ಚೇಸ್ ಮಾಡಿದ್ರ?
ಇಲ್ಲಪ್ಪ, ನಮ್ಮವು ಮೊದ್ಲು ಹಿಂದಿಂದ ನಮ್ಮ ಅಪ್ಪರವು, ಆಮೇಲೆ ನಾವು ಸಾಕಿರೋದಾಯ್ತೆ.
ವಂಶ ಪರಂಪರೆ ಬಂದ್ರವು.
ವಂಶದಾಗ ಬಂದ್ರವು ಇವು ಜವರಿ ತಳಿ. ಅದೊಂದು ಈಗ ಇಂಜೆಕ್ಷನ್ ಮಾಡ್ಸಿದ್ಮೇಲೆ ಅದೊಂಚೂರು ಚೇಂಜ್ ಆಗಿದಾವೆ ಈಗ.
ಸೆಮಿನಿಸ್ ಹಾಕ್ಸಿದಿರಿ?
ಮೊದ್ಲು ಹಾ ಹ್ಮ್ ಇಂಜೆಕ್ಷನ್ ಮಾಡಿಸಿ ಅವಕ್ಕೂ ಈಗ ಒಂಚೂರು ಚೇಂಜ್ ಆಗಿದೆ ಅವೇ ತಳಿಯಾಗೆ.
ಸೆಮಿನಿಸ್. ಹಾ ಇಂಜೆಕ್ಷನ್. ಅದೇ.
ಈಗ ಒಂಚೂರು ಇಂಪ್ರೂವ್ ಆಗ್ತಾ ಇದಾವೆ.
ಹಾ
ಅದ್ರಾಗ ಅದೇ ಆ ನನ್ನ ಕೈಲಿ ಆಗಲ್ಲ ಅಂತ ನಾನು ಅಲ್ಲೇ ಕೊಟ್ಟೆ ಬಿಡೋಣ ಅಂತ ಹಂಗೆ.
ಹಾ
ತಾತ, ಈಗ ಹೊಸದಾಗಿ ಯಾರಾದ್ರೂ ಆ, ಹಸು ಸಾಕಾಣಿಕೆ ಮಾಡಿದ್ರೆ, ಹಸು ಸಾಕಾಣಿಕೆ ಆಯ್ತು, ಎಮ್ಮೆ ಸಾಕಾಣಿಕೆ ಆಯ್ತು ಮಾಡಿದ್ರೆ, ಆ ಎ- ಹಸು ಹಸು ಬೆಸ್ಟ್, ಎಮ್ಮೆ ಬೆಸ್ಟ್?
ಹ್ಮ್ ಈಗ ರೈತರಿಗೆ ಹಾಲು ಜಾಸ್ತಿ ಆಕತಿ, ಅವಕ್ಕೆ ರೋಗ ಜಾಸ್ತಿ, ರೋಗ ಕಮ್ಮಿ.
ಹ್ಮ್ ಹ್ಮ್ ಹ್ಮ್
ಅವಕ್ಕೆ ಮೆಡಿಸಿನ್ ಹಾಕ್ಯಂತ ನೋಡ್ಕ್ಯಂತ ಬಾರಿ ಹುಷಾರಾಗಿರಕು, ಬಾರಿ ಇದನ್ನ ಮಾಡಕು. ಇವು ಕಮ್ಮಿ. ಹ್ಮ್
ಅಂದ್ರೆ ಅವರು ಹಾಲು ಹೆಚ್ಚು ಜಾಸ್ತಿ ಕರಿಬಹುದು, ಬಟ್ ರೋಗಗಳು ಜಾಸ್ತಿ.
ಹ್ಮ್ ರೋಗ ಜಾಸ್ತಿ, ಚೆನ್ನಾಗ್ ನೋಡ್ಕೊಳಕು ಖರ್ಚು ಜಾಸ್ತಿ ಬರ್ತೈತಿ.
ಅವಾಗ ಏನಾಗತ್ತೆ, ನಮಗೆ ಖರ್ಚುಗಳು ಜಾಸ್ತಿ ಬರಕ್ ಸ್ಟಾರ್ಟ್ ಆಗತ್ತೆ. ಬಟ್ ಇದ್ರಾಗ ಏನಾಗತ್ತೆ ಅಂದ್ರೆ ನಾವ್ ಎಷ್ಟ್ ಖರ್ಚು ಸುಮ್ನೆ ಹಾಲ್ ಹಾಕ್ತಿವಿ, ಏನೋ ಒಂದ್ ಸ್ವಲ್ಪ ಹಿಟ್ಟು ಪಟ್ಟು ಹಾಕಿ ಕುಡ್ಸಿದ್ರು, ಒಂದ್ ಸ್ವಲ್ಪ ಕಾಲು ಹರ್ಸ್ಕೊಂಡ್ ಬಂದ್ರು ಸಾಕು.
ಹ್ಮ್ ಹಾ ಕರಿತಾರೆ.
ಹಿಂಡಿ ಬೂಸ ಇಟ್ರೆ ಏನಾದ್ರು ಜಾಸ್ತಿ ಕರಿಬೋದಾ?
ಅಲ್ಲ ಅಲ್ಲ ಹಾಕ ಬಿಡು, ಮತ್ತ ಅದ್ ಅರ್ಧ ಲೀಟ್ರ್ ಹೆಚ್ಚಿಗೆ ಹಾಕ ದಿವ್ಸಕ್ ದಿವ್ಸಕ್ ದಿವ್ಸಕ್ಕೆ.
ಹಾ ಹಾ
ಅದನ್ನ ಹಾಕಿಲ್ಲಪ್ಪ, ಹೇಳೋದು ಹೇಳ್ತಾನ.
ಹಾ ಇರ್ತದಲ್ಲ ಎಮ್ಮೆ ಏನ ನೀವು ಅದನ್ನ ಯಾವ ತರ ಪೋಷಣೆ ಮಾಡ್ತೀರಿ?
ಹ್ಮ್ ಈಗ ಮೊದ್ಲ ಅವನ್ನ ಏನು ಆ ಕರ್ಸಾಕದ ಮೊದ್ಲು ಒಂಥರ ಮೊಡ್ತಾನ ಇತ್ತು.
ಕರು ಸಾಕೋದು ಕರು ಸಾಕೋದು ಅಂತ. ಹಾ
ಈಗ ನೋಡ್ಕೊಂಡ್ನಲ್ಲ ನಾನು, ಆ ಉಳುಪಲ್ ವರ್ಷ ಅವತ್ತೇ ತೊಳಿತೇನೆ ಕರೋನಾ ಮೊದ್ಲೇ.
ಹಾ ಹಾ ಕರ ಅವತ್ತು ಇದ್ದ ತಕ್ಷಣ ತೊಳಿತೀರಿ?
ಈ ತಕ್ಷಣ ಈ ತೊಳಿತಾರೆ, ಅದನ್ನೇ ತೊಳಿತೀಯ ಅಂತಿದ್ರು.
ಹಾ ಹಾ
ಅದ್ ನಾವ್ ಮನುಷ್ಯರು ನಾವ್ ಹೆಂಗ್ ಸಾಕಿದ್ರು ಅದು ಹಂಗೆ ಇರ್ತತಿ ಅಂದು ನಾನೆಲ್ಲ ಬಿಸಿನೀರಾಗ ಅದನ್ನ ತೊಳೆದಾಗ ಅದನ್ನ ಎರಡ್ ದಿವ್ಸ ಮೈ ತೊಳಿತೇನೆ, ಒಂದ್ ಪಟ್ಟೆ ಎರಡು ಪಟ್ಟೆ ಎಲ್ಲ ತೊಳೆದು ಕ್ಲೀನ್.
ಹಾ ಹಾ ತೊಳಿ. ಹಾ ಗಲೀಜಿರುತ್ತೆ.
ಅದ್ರ ಮೇಲೆ ಗಲೀಜ್ ಇರ್ತತಿ. ಹ್ಮ್ ಅವು ಮೊದ್ಲೇ ನೆಕ್ಕವು, ಈ ಕೆಲವು ನೆಕ್ಕಲ್ಲ, ವಾಸನೆ ಇರ್ತದೆ.
ಹಾ ಯಾಕ ವಾಸನೆ ಅಂತಂದು.
ಅದು ವಾಸನೆ ಕ್ಲೀನ್ ಆಗಿದ್ರೆ ಆ ಕೊರ ಪಾಡಾಗಿರ್ತತಿ, ಇಲ್ಲದ್ರ ಇಲ್ಲ ಅಲಕ್ಷ್ಯ ಮಾಡಿದ್ರೆ ಅವು ಕಾರ್ಖಾನೆ ಕರ ಒಂದ್ ಈಟ್ ಬಿಡ್ತಾವ, ಒಂದ್ ಮಲೆ ಅಂತ ಅದಕ್ಕೆ ಆ ಕರಿಗೆ ಕರಿಗೆ ಒಂದ್ ಮೇವು ಪಾವು ತಿನ್ನೋ ತನಕ.
ಹಾ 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 ಕರಿಗೆ ಅಂತ ಒಂದ್ ಮನೆ ಬರ್ತಾರೆ. ಹಾ ಇಟ್ಟಿಲ್ಲ.
ಫುಡ್ ಅಂತೂ ನಾನು ಯಾವಕ್ಕೂ ಇಟ್ಟಿಲ್ಲ, ಕರುಗಳಿಗಂತೂ ಇಟ್ಟಿಲ್ಲ.
ಹಾ ಹಾ ಕರಿಗೆ ಎಷ್ಟು ಒಂದ್ ಅರ್ಧ ಲೀಟರ್ ಕುಡಿಸ್ತೀರಾ?
ಅವನ್ಗೆ ಅಷ್ಟ್ ಮಾಡ್ತಾ ಇದ್ದೆ. ಒಂದ್ ಮಲೆ ಅಂದ್ರೆ ಮೂರ್ ಮಲೆ ನಾವು ಕರ್ಕಂತ ಒಂದ್ ಮಲೆ ಕುಡಿಸ್ತೇವೆ.
ಒಂದ್ ಮಲೆ ಅದಕ್ಕೆ ಬರ್ತೀರಿ, ಕರಿಗೆ ಅಂತಾನೆ ಬರ್ತೀರಿ.
ಹ್ಮ್ ಹ್ಮ್ ಕರಿಗೆ ಅಂತಲೇ ಬಿಡ್ತೇವೆ.
ಹಾ
ಅದ್ರಾಗ ಈಗ ಆಸೆ ಹೆಣ್ ಹೆಣ್ಮಕ್ಳ ಅವ್ರು ಕರ್ಕಂತಾರ, ಅವ್ರು ಸ್ವಲ್ಪ ಜಾಸ್ತಿ ಕರ್ಕಂತಾರ.
ಹಾ
ನಾನ್ ಮೊದ್ಲು ಬಿಡ್ತಿದ್ದೆ, ಮೊದ್ಲೆಲ್ಲ ಬಿಟ್ಕಂತ ಮೊದ್ಲೇ ಮಾರ್ತದ್ದಿಲ್ಲ, ಸುಮ್ ತಿನ್ನೋದು.
ಬಿಡ. ಹಾ ಹಾ ಅವ್ರ ಕರ ಇದ್ಮೇಲೆ ಅದ್ ಎಷ್ಟು ದಿವಸ ಬೇಕು ಮೇವ್ ತಿನ್ನಕ್ಕೆ ಅದಕ್ಕೆ?
ಇಪ್ಪತ್ತು ಇಪ್ಪತ್ತೈದು ದಿವಸ ಮ್ಯಾಲ್ ಬೇಕು, ತಿಂಗಳು ಬೇಕು ಹೆಚ್ಚು ಕಮ್ಮಿ.
ಇಪ್ಪತ್ ಇಪ್ಪತ್ತೈದು ದಿವಸ ಮೇಲೆ ಬೇಕು, ಒಂದ್ ತಿಂಗಳು.
ಹ್ಮ್
ಹಾ ಅದೇ.
ಅಲ್ಲಿ ಮಠ ಆದ್ಮೇಲೆ ಕಾ ನೀನು ಮೇವು ತಿಂದು ಏನಾರ ಪುಡ್ಡು ಪಡ್ಡು ಮುಸ್ರೆ ಪಸ್ರೆ ಕುಡಿಯಂಗಾದ್ರೆ ಮೊದ್ಲು ಎಲ್ಲ ಯಾರು ಪೇಚಾಡ್ರಲ್ಲಪ್ಪ.
ಹಾ ಹಾ ಎಲ್ಲ ರೆಡಿಮೇಡ್ ಫುಡ್ ಊಟ ಮಾಡೋರು ಈಗ.
ಈಗಿನಾರ ಎಲ್ಲ ರೆಡಿಮೇಡ್ ಆಗ್ಬೇಕು ಅವ್ರಿಗೆ ಗಡಗಡ
ಸರ್,
ಹಾ
ಹಂಗೆ.
ಅದಾದ್ಮೇಲೆ ಈಗ ಆ, ಉದಾಹರಣೆಗೆ ಒಂದು ಆ, ಈಗ ಎಮ್ಮೆ ಕರು ಹಾಕ್ತಂತ ಅಂತ ತಿಳ್ಕೊಳ್ಳಿ. ಕರು ಹಾಕಿದ್ಮೇಲೆ ಎಷ್ಟು ದಿನಕ್ಕೆ ಅದು ಕರು ಕಟ್ಟಕ್ ಬರ್ತತೆ? ಈ ಎಮ್ಮೆ ತಳಿಗಳು ನಮಗೆ ಆಕಳ ಬಗ್ಗೆ ಗೊತ್ತು, ಆ, ಎಮ್ಮೆ ಬಗ್ಗೆ ಗೊತ್ತು.
ಎರಡು ವರ್ಷ ಮ್ಯಾಲ್ ಬೇಕು ನೋಡಪ್ಪ, ಎರಡು ವರ್ಷ.
ಎಷ್ಟು ಎಷ್ಟು ಎರಡು ಎರಡೂವರೆ ವರ್ಷದ ಮೇಲೆ ಬೇಕು.
ಹ್ಮ್
ಏನು ಅದಕ್ಕೇನಾದ್ರು ನೀವು ಮತ್ತೇನಾದ್ರು ಇಂಜೆಕ್ಷನ್ ಆ ತರ ಏನಾದ್ರು ಕೊಡಿಸ್ತಾರೆ ಈಟಿ ಬರೋದು?
ಇಲ್ಲ, ಅವು ಈಗ ಬಹಳ ದಿವಸ ಟೈಮ್ ಕಟ್ಲಿಲ್ಲದ್ರೆ ಆ ಡಾಕ್ಟರ್ ಹೇಳ್ತಾರೆ ಹುಳ್ಳಿ ಕಾಳು ಮೊಳಕೆ ಕಾಳು ಹಾಕ್ರಿ ಅಂತ.
ಹಾ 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 ಹಾ.
ನಾವು ಹಾಕಿಲ್ಲ, ನಾವು ಸುಮ್ಮನೆ ಅದ್ವಿ ಅಂತ. ಈಗ ಈ
ಈಗ ಇವತ್ತು ಇದು ಯಾವ್ದೋ ಒಂದ್ ಕರ ಇವತ್ತು ಈಟಿಗೆ ಬಂದತ್ತೆ ಅಂದ್ರಲ್ಲ?
ಅದು ಇನ್ನು ಆ ಕ್ಯಾಚಲು ಇದು ಸಣ್ಣ ಕರಸ ಅದ್ರ ನಿಂದು ಇದಿರೋದು.
ಹಾ.
ನಾನೇನು ಗರ್ಭಕೋಶ ಬೆಳಗತ್ತ ಇಲ್ಲ, ಅದಕ್ಕೆ ಸುಮ್ಮನೆ ಕಟ್ಸಿ ಏನ್ ಮಾಡ್ತೀಯ ಅಂತ ಅಂತ ನಾನು ನಾನು ಮೂರ ತಳಿ ಕ್ರಾಸ್, ಅದ್ರ ಕ್ರಾಸ್ ಇದು, ಅದ್ರ ಅದು ಅದ್ರದ ಮಗಳು ಈದತ್ತಿ ಅದ್ರ ಕ್ರಾಸು.
ಇದು ಯಾವ ತಳಿ? ಇದು ಮುರ್ರಾ ತಳಿನಾ? ಇದು ಮುರ್ರಾ. ಹಾ ಹಾ, ಮುರ್ರಾ ಕ್ರಾಸ್.
ನಾನು ಅವ್ರು ಕಟ್ಸಿದ್ರೆ ಏನಕತ್ತಿ, ಇದನ್ನು ಒಂಚೂರು ಬಲ ಇಲ್ಲ.
ಹ್ಮ್ ಹ್ಮ್ ಹ್ಮ್
ಇದನ್ನ ಕಟ್ಸಿದೇನೆ ಮೊನ್ನೆ, ಅದು ಒಂದ್ ರೀತಿ ಗಾಡ ನಸಿ ನಿಲ್ವಲ್ದು, ಕಟ್ಸಿದೇನೆ, ಅದು ಕಟ್ಟೈತಿ.
ಹ್ಮ್
ನೀವು ಚೆಕ್ ಮಾಡ್ಸಿಲ್ಲ. ಇದು ಬಂದಾಗ ನಾನು ಈ ನೀವು ಬಂದ್ಮೇಲೆ ನಾನು ನೋಡ್ರಿ ಹಂಗೆ
ಹಾ.
ಹ್ಮ್.
ಅದು ಈಗಲೇ ಕಟ್ಸ್ಬಾರ್ದು.
ಎಷ್ಟ ಮೂರ್ ವರ್ಷ ಕಟ್ಟಕ್ ಬರ್ತಾವದ?
ಎರಡೇ ವರ್ಷಕ್ಕೆ ಬರ್ತವೆ ಸರಿಯಾಗಿ ಫುಡ್ಡು ಪಡ್ಡು ಮೇವು ಪೂವು ಹಾಕಿದ್ರೆ.
ಹಾ ಹಾ
ಅದರಿಂದ ಅದರಿಂದ ಈದತಿ ಯಾವ ತರ ಅದು ಒಂದ್ ವರ್ಷ ಅಲ್ಲಿಗೆ ಎರಡು ವರ್ಷ ಆದಂಗೆ ಇದಕ್ಕೆ ಈಗ ಈಗೇನ್ ಕಟ್ಸಲ್ಲ ನಾನು.
ಹಾ ಹಾ ಹಾ
ಇನ್ನೊಂದ್ ನಾಲ್ಕು ದಿವ್ಸ ಇನ್ನೊಂದ್ ಪಟ್ಟಿಗೆ ಬರ್ಲಿ, ಇನ್ನೊಂದ್ ತಿಂಗಳ ಗಾಡ ಕಟ್ಸಿದ್ರೆ ಗರ್ಭಕೋಶ ಅದ್ರಲ್ಲೆಲ್ಲ ಕರು ವೀಕ್ ಹಾಕವೆ, ಕಂದ್ ಹಾಕ್ತವೆ, ಎಲ್ಲ ಹಾಕವೆ.
ಹಾ. ವೀಕ್ ಆಗುತ್ತೆ ಅಂತ. ಅದೇ ಒಂದ್ ಸ್ವಲ್ಪ ಇದು ಬಲ್ತ್ಕಂದ್ರೆ, ಎಮ್ಮೆ ಬಲ್ತ್ಕಂದ್ರೆ, ಗರ್ಭ ಬೆಳೆದ್ರೆ ಇಂಪ್ರೂವ್ ಆಗುತ್ತೆ ಅಂತ.
ಗರ್ಭಕೋಶ ಬೆಳಕಂದ್ರೆ ಇಂಪ್ರೂವ್ ಹಾಕವೆ. ಸೋಲು ಇದೀಗ ಗಬ್ಬರದು ಇದು ಎಣ್ಣೆ ಸೋಲು, ಆ, ಇದು ಎಣ್ಣೆದು, ಇದು ಎಣ್ಣೆದು, ಅದರಲ್ಲೇ ಅದಕ್ಕೆ ಇದು ಕರ.
ಹಾ ಹಾ. ಎರಡನೇ ಸೋಲು. ಹಾ. ಎಂತ ನಾವೀಗ ಎಮ್ಮೆ ನಾವು ಪರ್ಚೇಸ್ ಮಾಡ್ಬೇಕಂದ್ರೆ ಎಷ್ಟನೇ ಸೋಲಿಂದ ಮಾಡ್ಬೇಕು?
ಅದು ನೀವು ಮೊದ್ಲು ಸೂಲಿಂದು ಒಂದೊಂದು ತಲೆ ಮೇಲೆ ಹೋಕತಿ, ಅವನೀತಿ ಕೈ ಹಿಡ್ಕೊಡಲ್ಲ, ಅದು ರೂಢಿ ಆದಂಗೆ.
ಹಾ. ಹಾ. ರೂಢಿ ಆದಂಗೆ.
ಹ್ಮ್ ಅದಕ್ಕೆ ಏನ್ ಮಾಡ್ತವೆ, ಮಾರಿಬಿಡ್ತಾವ ಅಂತ ಒಂದ್ರೆ ಮೊದ್ಲ ಸೋಲ್ನ್ಯಾಗ ಎಣ್ಣೆ ಸೋಲ್ನ್ಯಾಗ ತಗೋಬೇಕು ನೀವು, ತಗೋಬೇಕು.
ಬಂದ್ರೆ ಹಾ ಹಾ. ಎರಡನೇ ಸಲ ತಗೋಬೇಕು ನಾವು. ಹಾ.
ಕೆಲವು ಅಂದ್ರೆ ಅವು ಒಂದ್ ಇದ್ರ ಮೇಲೆ ಹೋಕತಿ, ಹ್ಮ್ ತಳಿಗಳ ಮೇಲೆ.
ಇದ್ರ ತಳಿಗಳ ಮೇಲೆ, ಇದ್ರ ಮೇಲೆ. ಹಾ ಹಾ.
ಕೆಲವು ಅವು ಈಗ ಕರಿ ಕರಿಯ ಕರ್ಕ ಬಾ ಅಂತ ಒದರ್ತತ್. ಅದು ಏನಾಗೈತೆ ಅಂದ್ರೆ ಮೊನ್ನೆನಾಗ ಕರು ಸತ್ತು ಬಿಡ್ತು.
ಹಾ.
ಅದು ಅಕಸ್ಮಾತ್ ಬಿಟ್ಟಿದ್ವಿ, ಆಕ್ಸಿಡೆಂಟ್ ಆಗಿ ಸತ್ತೋಗ್ಬಿಡ್ತು.
ಹಾ.
ಅವತ್ತಿನಿಂದ ಯಾರ ಕೈ ಹಾಕತ್ತು. ಈಗ ನಮ್ಮ ಹೆಣ್ಮಕ್ಳೇ ಬರಕ್ಕೆ ಕಾಯ್ತಾ ಇದಾವೆ ಅವ್ರನ್ನ, ಹಂಗ ಹಾಕವೆ
ಹಾ. ಹಾ. ಈಗ ಆಕಳುಗಳ ಹಂಗೆ ಕರ ಸತ್ರೆ ಸುಮ್ ಕರ್ಕನದ ಆ ತರ ಐತೆ
ಅವು. ಅವು ಒಂಥರ ಅವು ಆಕಳ ಸುಲಭ ಅದಾವು.
ಹಾ.
ಆಕಳ ನೀನು ಕರನೇ ಬೇಡ, ಹಂಗ ಕರ ಮಾರಿಬಿಡ್ತಾರೆ.
ಹಾ.
ಸಣ್ಣ ಕರನೇ ಕೆಲವ್ರು ಸಾಕು ಹಾಲ್ ಮಾರಾರು.
ಹಾಲ್ ಮಾರೋರು.
ನಾವು ಹಂಗಲ್ಲ, ಹೆಚ್ಚಿಗೆ ಎಳ್ಳಿ ಬೆಳೀಲಿ ಅಂತ.
ಬೆಳಿಲಿ. ಹಾ.
ಹ್ಮ್ ಅವ್ ನಮ್ಮ ನಮ್ಮ ಮೊಳೆ ಮೇಯರದ ಅವ್ರೆಲ್ಲ ಸುಮ್ ಮಾರ್ತಾರ. ಅವ್ರ ಕರುಗಳು ಬಂದವ್, ಅವ್ರು ಇಟ್ಕ ಅವು ಗುದ್ದಿದ್ರೆ ನೋವು ಕೆಚ್ಚಲು ಅಂತ ಹೇಳಿ ಅವ್ರು ಮಾರಿಬಿಡ್ತಾರೆ.
ಮಾರ್ತಾರೆ. ಹಾ. ಹಾ.
ನಾವು ಹಂಗ್ ಮಾರಲ್ಲ.
ಮಾರಿ ಬಿಡ್ತಾರೆ. ಮಾರಲ್ಲ.
ಹ್ಮ್ ಇವ್ ಎಮ್ಮೆಗಳವ ಅದು.
ಎಮ್ಮೆಗಳು ಅದ ಆ ಕಡೆ ಎಮ್ಮೆ ಎಷ್ಟನೇ ಸೋಲ್ನೇದದು?
ಅದು ಎಣ್ಣೆ ಸೋಲು ಅದು.
ಅದೇ ಎರಡನೇ ಸೋಲು.
ಹ್ಮ್
ಹಾ.
ಸರ್, ಈಗ ನೀವ್ ಹೇಳಿದ್ರಲ್ಲ ಇದು ಎರಡನೇ ಸೋಲು ಅಂತಂದೇಳಿ ಇವಾಗ ಈ ಎಮ್ಮೆನ, ಈ ಈ ಎರಡನೇ ಸೋಲು ಮೂರನೇ ಸೋಲು ಇದು?
ಹ್ಮ್ ಇದು ಎಣ್ಣೆ ಸೋಲು ಇದು.
ಎರಡನೇ ಸೋಲು.
ಹ್ಮ್
ಈ ಎಮ್ಮೆ ಪರ್ಚೇಸ್ ಮಾಡಿದ್ರೆ ಇವತ್ತು ಏನ್ ರೇಟ್ ಬೀಳ್ಬೋದಿದೆ?
ಒಂದ್ ನಲ್ವತ್ತರಿಂದ ಐವತ್ತು ಸಾವಿರ ರೂಪಾಯಿ ಹಾಕತ್ತೆ, ನಲ್ವತ್ತೈದರಿಂದ ಐವತ್ತು ಸಾವಿರ ರೂಪಾಯಿ ಅವರೇಜ್ ಇದ್ರ.
ನಲ್ವತ್ತರಿಂದ ಐವತ್ತು. ಅಂದ್ರೆ ಏನು ಲೀಟರ್ ಮೇಲೆ ಕನ್ಸಿಡರ್ ಮಾಡ್ತೀರಾ ಇದನ್ನ ಯಾವ ತರ?
ಇಲ್ಲ, ಎಮ್ಮೆ ಪಾಡಾಗಿದ್ದು ಜಾಡಾಗಿದ್ದು ನೋಡಿದ್ರೆ ಅವರು ಅಂದಾಜ್ ಮಾಡಿ ತಗೊಂತಾರೆ.
ಅದ್ರದ್ದು ದೇಹ ಭಾವದ
ದಷ್ಟ ಪುಷ್ಟ ನೋಡಿ.
ಹ್ಮ್ ತೊಡೆಗಟ್ಟಿ ಕೆತ್ತಲು ಫಸಲು ನೋಡಿ,
ಮೇಲೆ.
ಹಾ.
ಆ ಕೆತ್ತಲು ತೊಡೆಯಾಗೈತಿ ಅಂದ್ರೆ ನಲ್ವತ್ತು ಸಾವಿರ ರೂಪಾಯಿ ಮ್ಯಾಲೆ.
ಹಾ. ನಲವತ್ತು.
ಈಗ ಅವರೇಜ್ ನಲ್ವತ್ತು ಸಾವಿರಕ್ಕಂತ ಹೋಗತ್ತೆ.
ಇಲ್ಲ, ನಾನ್
ಹೋಗುತ್ತೆ.
ಹ್ಮ್ ಹ್ಮ್
ಯಾಕೆ ಕೇಳಿದೆ ಅಂದ್ರೆ ಇದನ್ನ, ಈಗ ಕೆಲವೊಂದು ಆಕಳುಗಳಾಗ ಏನಾಕತ್ತೆ ಅಂದ್ರೆ ಲೀಟರ್ ಮೇಲೆ ಡಿಪೆಂಡ್ ಆಗ್ಬಿಡ್ತಾರೆ ಈಗೆಲ್ಲ.
ಹ್ಞೂ, ಲೀಟ್ರ್ ಮೇಲೆ ಒಂದು ಹಾಲು ಹೆಂಗೆ ಅಂತ ಏನು.
ಹಾ, ಒಂದ್ ಲೀಟರ್ ಎರಡ್ ಲೀಟರ್ ಕರೆದ್ರೆ ಇಪ್ಪತ್ತು ಸಾವಿರ, ಮೂರ್ ಲೀಟರ್ ಕರೆದ್ರೆ ಮೂವತ್ತು ಸಾವಿರ, ಹಿಂಗೆಲ್ಲ ಡಿಪೆಂಡ್ ಹೊರಗಡೆ ಮಾರ್ಕೆಟಿಂಗ್ ಎಲ್ಲ ಹಿಂಗ್ ನಡೆಯಕ್ ಸ್ಟಾರ್ಟ್ ಆಗೈತೆ.
ಹ್ಮ್ ಅಲ್ಲ, ಅವು ಆಗಿದ್ ಬಂದ ಕಾಲು.
ಆ ಮತ್ತ ಆ ಎಮ್ಮೆಗೆ ಏನಾರ ಆ ತರ ಏನಾರ ಐತಾ ಅಂತ ಕೇಳಿದೆ.
ಈ ಇಲ್ಲ, ಅದು ಒಕ್ಕತಿ. ಈ ಆ ತಳಿ ಎಮ್ಮೆ ಬೇರೆ ಅವಕ್ ಮಾರ್ತಾರ.
ಹಾ.
ಅವು ನಮ್ಮ ಕೊಟ್ಟಿದಾರೆ, ಒಂದು ತೊಂಬತ್ ಸಾವಿರ ಕೊಟ್ಟಿದ್ದಾರೆ.
ಹಾ.
ತೊಂಬತ್ ಸಾವಿರಕ್ಕ ನಾವು ಅರವತ್ ಸಾವಿರ ತನಕ ಕೇ
ತಾತ, ಮೊನ್ನೆ ಕರ ಸಾಯ್ತು ಅಂತ ಹೇಳಿದ್ರಿ ನೀವು ಆಕ್ಸಿಡೆಂಟ್ ಆಗಿ.
ಹ್ಮ್
ಅದೇ ತರ ನೀವು ಹಸುಗಳಿಗೆ ಅವಕ್ಕೆ ಏನಾರ ಎಮ್ಮೆಗಳಿಗೆ ಇವು ಮಾಡಿದ್ದೀರಾ ಇನ್ಸೂರೆನ್ಸ್ ಹಸುರುಗಳಿಗೆ ಮಾಡಿಸಿರ್ತಾರಲ್ಲ?
ಅಲ್ಲ, ಮ- ನಾನು ಮಾಡ್ಸಿಲ್ಲಪ್ಪ.
ಮಾಡಿಸಿಲ್ಲ ಅವ್ರ.
ಮಾಡ್ಸಿಲ್ಲ.
ಹಾ.
ಮತ್ತೆ ಹೇಳೋದೇನೆ.
ಅಲ್ಲ ಈ
ಅವು ಲೋನ್ ತಗಂದ ಅವಕ್ಕ ಆದ್ರೆ ಮಾಡಿಸ್ಕೊಡ್ತಾರ ಅವ್ರ ಡಾಕ್ಟ್ರೆ ಡೈರಿಯಿಂದ ಬಂದು.
ಹಾ.
ನಾವ್ ಮಾಡ್ಸಿಲ್ಲ.
ಮ- ಈ ಎಮ್ಮೆಗಳಿಗೆ ಮಾಡ್ಸಕ್ ಬರಲ್ಲ ಏನ?
ಮನೆಗೆ ಬರ್ತತಿ, ಅವಕ್ಕೆಲ್ಲ ಮಾಡ್ಸಕ್ಕೂ ಅವ್ರಿಗೆ. ಅದಕ್ಕೆ ನಾನು ರಿಸ್ಕ್ ತಗೊಂಡಿಲ್ಲ.
ಸಿಗ್ತದ ಅಲ್ಲ, ಯಾಕೆಂದ್ರೆ ಒಂದ್ ಬೈ ಚಾನ್ಸ್ ಏನೋ ಆಕ್ಸಿಡೆಂಟ್ ಆತು, ಏನ ಆತು, ಇನ್ಸೂರೆನ್ಸ್ ಕ್ಲೈಮ್ ಆಗುತ್ತೆ ಅಂತಲ್ಲ, ಅದಕ್ಕಾಗಿ.
ಅಕ್ಕತಿ ಅಲ್ಲ, ಅವು ಬರೋದಿಲ್ಲ ಓಡಾಡಕ್ಕ, ಅವೆಲ್ಲ ರಿಸ್ಕ್ ಯಾರು ಅಂತ ನಾನು ಮಾಡ್ಸಿಲ್ಲಪ್ಪ.
ಹಾ ಹಾ.
ಹ್ಮ್ ಅವರೆಲ್ಲ.
Okay sir, thank you sir.
Hmm.